ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ. ಅದ್ರ ಬಗ್ಗೆ ಪೂರ್ತಿ ಎಲ್ಲ ನೋಡಿದ್ರೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ. ಇವರು ಒನ್ ಕೆ ಸಬ್ಸ್ಕ್ರೈಬರ್ಸ್ಗೆ ಆಗಕ್ಕೆ ಕೇವಲ ನೂರ ಇಪ್ಪತ್ತು ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ಈ ವಾರದ ಸ್ಯಾಟರ್ಡೆ ಹಾಗೂ ಸಂಡೇ ಎಪಿಸೋಡ್ ಏನಿದೆ ಅದು ಮುಕ್ತಾಯವಾಗಿದೆ. ಸೊ ಇವತ್ತಿಗೆ ಅದು ಮುಕ್ತಾಯವಾಗಿದೆ. ಸೊ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ಒಂದು ಅಪ್ಡೇಟ್ನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಯಾರು ಈ ಮನೆಯಿಂದ ಈ ವಾರ ಹೊರಗಡೆ ಹೋಗ್ತಾರೆ ಅಂತ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಅದೇ ರೀತಿಯಾಗಿ ಈ ವಾರ ಯಾರಿಗೆಲ್ಲ ಕ್ಲಾಸ್ ತಗೋಬೋದು ಅಂತ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅದ್ರ ಬಗ್ಗೆ ಪೂರ್ತಿ ಆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಕೊನೆಯದಾಗಿ ನಮಗೊಂದು ಅಪ್ಡೇಟ್ ಸಿಕ್ಕಿದೆ. ಸೊ ಈ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ ಅದು ಯಾರಿಗೂ ಸಿಗ್ತಾ ಇಲ್ಲ ಅಂತ ಅಪ್ಡೇಟ್ ಬಂದಿದೆ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಕನ್ಫರ್ಮ್ ಆಗಬೇಕು ವೀಕ್ಷಕರೇ. ಸೊ ಅದು ಗೊತ್ತಿಲ್ಲ, ಲೈಕ್ ಯಾರಿಗೂ ಸಿಕ್ಕಿಲ್ಲ ಅಂತಲೇ ಅಪ್ಡೇಟ್ ಬಂದಿದೆ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಯಾರಿಗಪ್ಪ ಕ್ಲಾಸ್ ತೊಗೊಂಡಿದ್ರೆ ಅಂದರೆ ರಕ್ಷಿತಾ ಅವ್ರಿಗೆ ಕ್ಲಾಸ್ ತೊಗೊಂಡಿಲ್ಲ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ರಾಶಿಕಾ ಅವ್ರಿಗೆ ತೊಗೊಂಡಿದ್ದಾರೆ ಕ್ಲಾಸು. ಅದೇ ನಂತರ ನಿಮ್ಗೆ ಪ್ರೋಮೋ ನೋಡಿರ್ಬೋದು, ಚೈತ್ರ ಅವ್ರಿಗೆ ಕ್ಲಾಸ್ ತೊಗೊಂಡಿದ್ದಾರೆ, ಅಶ್ವಿನಿ ಅವ್ರಿಗೂ ಸಹ ಕ್ಲಾಸ್ ತೊಗೊಂಡಿದ್ದಾರೆ. ಅದು ನಿಮಗೆ ಈ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಅದೇ ನಂತರ ಇನ್ಯಾರಿಗೂ ಸಹ ಕ್ಲಾಸ್ ತೊಗೊಂಡಿಲ್ಲ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಅಶ್ವಿನಿ ಅವ್ರಿಗೆ ಯಾವ ಮ್ಯಾಟ್ರಿಗೋಸ್ಕರ ಕ್ಲಾಸ್ ತೊಗೊಂಡಿದ್ದಾರೆ ಅಂದರೆ, ಲೈಕ್ ಕಾವ್ಯ ಅವರು ಏನೋ ಒಂದು ಮ್ಯಾಟ್ರನ್ನ ಹೇಳಿರ್ತಾರೆ, ಅದಕ್ಕಾಗಿ ಅಶ್ವಿನಿ ಅವರು ಅದನ್ನು ಟ್ರಿಗರ್ ಆಗಿ ಅಶ್ವಿನಿ ಅವರು ಕಾವ್ಯ ಅವ್ರಿಗೆ ಹೇಳ್ತಾರೆ, ಇದನ್ನು ನಿಮ್ಮ ಅಮ್ಮನಿಗೆ ಹೇಳೋಗು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅದಾದ ನಂತರ ಇನ್ನೊಂದು ಸಹ ತುಂಬ ಬಾರಿ ಈ ಒಂದು ಪದವನ್ನು ಯೂಸ್ ಮಾಡ್ತಾರೆ, ನಿಮ್ಮ ಅಮ್ಮನಿಗೆ ಹೇಳು ಅಂತ ಲೈಕ್ ಈ ಲೈಕ್ ಈ ಪದನ ಯೂಸ್ ಮಾಡ್ತಾರೆ ವೀಕ್ಷಕರೇ. ಅದಾದ ನಂತರ ನಿಮ್ಮ ಅಜ್ಜಿಗೂ ಸಹ ಹೇಳೋಗು ಅಂತಲೂ ಹೇಳ್ತಾರೆ ವೀಕ್ಷಕರೇ. ಸೊ ಅದಕ್ಕಾಗಿ ನೀವು ಒಬ್ಬರು ತಾಯಿಯಾಗಿ ಬೇರೆಯವ್ರ ತಾಯಿ ಬಗ್ಗೆ ನೀವು ಏನಕ್ಕೆ ಮಾತಾಡ್ತೀರಾ ಅಂತ ಕಿಚ್ಚ ಅವರು ಒಳ್ಳೆ ಕ್ಲಾಸ್ನ ತಗೊಂಡಿದ್ದಾರೆ. ಸೊ ಅದಕ್ಕಾಗಿ ಅಪಾಲಜಿ ಸಹ ಕೇಳಿದ್ದಾರೆ ಅಶ್ವಿನಿ ಅವರು ಕಾವ್ಯ ಅವ್ರಿಗೆ ಅಂತ ಹೇಳ್ಬೋದು. ಅದಾದ ನಂತರ ನೆಕ್ಸ್ಟ್ ಮ್ಯಾಟ್ರು ಬಂದು ಅದು ಉಸ್ತುವಾರಿ ಕ್ಯಾಪ್ಟನ್ ಆಗಿರೋ ರಾಶಿಕಾ ಅವ್ರಿಗೆ ಒಳ್ಳೆ ಕ್ಲಾಸ್ನ ತಗೊಂಡಿದ್ದಾರೆ. ಅದರ ನಂತರ ಚೈತ್ರ ಅವರು ಹೇಳಿದ ಪದಗಳನ್ನ ಲೈಕ್ ಯೂಸ್ ಮಾಡ್ಕೊಂಡು ಚೈತ್ರ ಅವ್ರಿಗೂ ಸಹ ಒಳ್ಳೆ ಕ್ಲಾಸ್ನ ತಗೊಂಡಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಇಲ್ಲ ಅಂತ ಸ್ವಲ್ಪ ಅಪ್ಡೇಟ್ ಬಂದಿದೆ. ಬಟ್ ಇದು ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋಸ್ಗಳಲ್ಲಿ ಬರೋ ಬರೋಂಥ ವೀಡಿಯೋಸ್ಗಳಲ್ಲಿ. ಅದೇ ರೀತಿಯಾಗಿ ರಾಶಿಕಾ ಅವ್ರಿಗೆ ಒಳ್ಳೆ ಕ್ಲಾಸ್ನ ತೊಗೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ, ರಕ್ಷಿತಾ ಹಾಗೂ ಧ್ರುವಂತ್ ಅವರು ಮನೆಗೆ ಎಂಟ್ರಿ ಕೊಟ್ಟರು. ಸೊ ನೀವು ನೋಡಿರ್ಬೋದು ಪ್ರೋಮೋನ, ಲೈಕ್ ಪ್ರೋಮೋ ಬಿಟ್ಟಿಲ್ಲ, ಬಟ್ ಪ್ರೋಮೋದಲ್ಲಿ ನೋಡಿರ್ಬೋದು. ಈಗ ಕ್ಲಾಸ್ ಪ್ರೋಮೋ ಒಂದು ಬಿಟ್ಟಿದ್ದಾರಲ್ಲ, ಸೊ ಅದರಲ್ಲಿ ನೋಡಿರ್ಬೋದು ವೀಕ್ಷಕರೇ. ಸೊ ಅವರು ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರೇ. ರಕ್ಷಿತಾ ಅವರು ವಾಪಸ್ ಮನೆಗೆ ಬಂದಿದ್ರಿಂದ ಕಾವ್ಯ ಹಾಗೂ ಸ್ಪಂದನ ಅವ್ರಿಗೆ ಸ್ವಲ್ಪ ಬೇಜಾರಾಗಿದೆ ಅಂತ ಹೇಳ್ಬೋದು. ಅವರು ಲೈಕ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ತುಂಬ ಖುಷಿಯಾಗಿದ್ರು, ಬಟ್ ಈಗ ಸ್ವಲ್ಪ ಬೇಜಾರಾಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಎಲಿಮಿನೇಷನ್ ಬಗ್ಗೆ ಆಗಿರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ.